ರಾಜ್ಯದಲ್ಲಿ ಬೆಳಗಾವಿ ಜಿಲ್ಲೆಯ ಬೆಳಗಾವಿ ತಾಲೂಕಿನ ಸುಳೆಬಾವಿ ಕ್ಷೇತ್ರದ ಶ್ರೀ ಮಹಾಲಕ್ಷ್ಮಿ ತಾಯಿಯ ಜಾತ್ರೆಯು ಈಗ ನಾಳೆ ಹದಿನೆಂಟು ಮೂರು ಎರಡ್ ಸಾವಿರದ ಇಪ್ಪತ್ತೈದರಿಂದ ಎರಡ್ ಸಾವಿರದ ಇಪ್ಪತ್ತಾರು ಮೂರು ಎರಡ್ ಸಾವಿರದ ಇಪ್ಪತ್ತಾರರವರೆಗೆ ಇಪ್ಪತ್ತೈದು ಒಳ್ಳೆಯ ವಿಜೃಂಭಣೆಯಿಂದ ಈ ಜಾತ್ರೆಯನ್ನು ಹಮ್ಮಿಕೊಂಡಿದ್ದೇವೆ. ಈ ಜಾತ್ರೆಗೆ ಕೇವಲ ಕರ್ನಾಟಕ ರಾಜ್ಯದಿಂದ ಅಲ್ಲ, ಗೋವಾ ರಾಜ್ಯದಿಂದಲೂ ಮಹಾರಾಷ್ಟ್ರ ರಾಜ್ಯದಿಂದಲೂ ಇನ್ನೂ ಅನೇಕ ರಾಜ್ಯಗಳಿಂದ ಈ ಜಾತ್ರೆಗೆ ಎಲ್ಲ ಭಕ್ತಾದಿಗಳು ಬರುತ್ತ ಬರ್ತಾರೆ. ದೇವಿಯ ದರ್ಶನ ಪಡೆದು ದೇವಿಯ ಪಣ್ಯಾಟ ನೋಡಿ ಪುನೀತರಾಗಿ ತಮ್ಮ ಬೇಡಿಕೆಗಳನ್ನು ದೇವಿಯಲ್ಲಿ ಬೇಡಿಕೊಂಡು ಆ ಆ ಬೇಡಿಕೆಗಳು ಈಡೇರಿದಾಗ ಬಂದು ದೇವಿಯ ಹರಕೆ ತೀರಿಸಲು ಸುಳೆಬಾವಿಯ ದೇವಿಯ ಗುಡಿಯ ಬಾಗಿಲುಗಳಿಗೂ ಹಾಗೂ ತೊಲೆ ಬಾಗಿಲುಗಳಿಗೂ ಬೆಳ್ಳಿಯ ನಾಣ್ಯಗಳನ್ನು ಬಡಿದು ಇಡೀ ನಮ್ಮ ನನಗನಿಸಿದ ಮಟ್ಟಿಗೆ ಇಡೀ ದೇಶದಲ್ಲಿಯೇ ಬಂಗಾರದ ಗುಡಿ ಇರಬಹುದು, ಬೆಳ್ಳಿ ಗುಡಿ ಇರಬಹುದು, ತಾಮ್ರದ ಗುಡಿ ಇರಬಹುದು, ಆದ್ರ ಸುಳೆಬಾವಿ ಮಹಾಲಕ್ಷ್ಮಿ ತಾಯಿಯ ನಾಣ್ಯದ ಗುಡಿ ಇದ್ದ ಹಾಗೆ ಇಡೀ ದೇಶದಲ್ಲಿಯೇ ಎಲ್ಲೂ ಇಲ್ಲ ಅನ್ನೋ ಭಾವನೆ ನನ್ನದು. ಆ ಈ ಬಾ ಈ ಗುಡಿ ನೋಡಲು ಎಲ್ಲಿಂದಲೋ ದೇವರು, ಎಲ್ಲಿಂದಲೋ ಜನ ಸಾಲಾಗಿ ಬರುತ್ತಿದ್ದ ಒಂದು ವಿಶೇಷತೆ ಅಂದರೆ ಈ ದೇವಿಯ ದರ್ಶನ ಪಡೆಯಲು ಮಾನವರು ಅಷ್ಟೇ ಅಲ್ಲ, ದೇವಾದಿ ದೇವನಾದ ಸೂರ್ಯನಾರಾಯಣನು ಕೂಡ ಈ ನಮ್ಮ ಉಗಾದಿ ಪಾಡ್ವೆಯ ದಿನ ಅಂದಿನಿಂದ ಐದು ದಿನಗಳವರೆಗೆ ಎಲ್ಲಿಂದ ಕಿರಣ ಬೀಳ್ತೈತೋ ಅದು ನಮ್ಗೆ ಗೊತ್ತಿಲ್ಲ. ದೇವಿಯ ಮುಖದ ಮ್ಯಾಲ ಐದು ದಿನ ಈ ಬೆಳಗಿನ ಸೂರ್ಯೋದಯ ಆಗಿ ಅರ್ಧ ತಾಸಿನಿಂದ ಮೂರ್ ತಾಸದವರೆಗೆ ದೇವಿ ಇದರ ಮುಖದ ಮ್ಯಾಲ ದೇ ಸೂರ್ಯನಾರಾಯಣನ ಕಿರಣ ಬೀಳ್ತೈತಿ. ಈ ವಿಶೇಷತೆ ಬಹಳ ಮಹತ್ವದೈತಿ. ಇದನ್ನ ನೋಡಾಕ ಯಾರ್ಯಾರ ಗುರುತೈತಿ ಅವರ ಸಾಲ್ಗಟ್ಟಿ ಈ ಐದು ದಿನ ಬಹಳ ಬಂದು ನೋಡಿ ಬಹಳ ಪುನೀತರಾಗ್ತಾರು. ಈಗ ಈ ದೇವಿ ಜಾತ್ರೆ ನಾವ ಈ ಮಂಗಳವಾರ ದಿನ ಮುಂಜಾನೆದಿಂದನ ನಾವು ಕಾರ್ಯಕ್ರಮ ಚಾಲು ಆಗ್ತಾವ. ಮೊದಲು ಏನ್ ಮಾಡ್ತೇವು, ದೇವಿ ಜೋಡಿಸೆ ಇದನ್ನ ಮಾಡಿ ಕೆಲಸ ಪಂಚ ಪಂಚಾಳ ಬಡಗೇರ ಅದನ್ನ ಜೋ ಎಲ್ಲಾ ಜೋಡಿಸಿ ದೇವಿಗೆ ಏನ್ ಅಲಂಕಾರ ಸೀರಿ ಒರೆ ಗಿರಿ ಎಲ್ಲಾ ಉಡಿಸಿದ ನಂತರ ನಾವು ಪೂಜಾರಿಗಳು ಕೂಡ ದೈವದ ಮೊದಲು ಹೋಗಿ ನಮ್ಮ ಒಂದು ಚಾವಡಿ ಅಂತ ಬುನಾದಿಯಿಂದ ಇದ್ದದ ಅಲ್ಲಿಂದ ಬಾಸಿಂಗ ಮುಂದ ತಿಂದ ಮಂಗಳಸೂತ್ರ ಇವೆಲ್ಲಾನು ತಗೊಂಡ್ ಬಂದ ಪೈಲಾ ದೇವಿ ಇರಿಸಿದ ನಂತರ ಮುಂದ ತಿಂದ ಎಂಟು ಗಂಟೆದಿಂದ ಮುಂದ ಹಕ್ಕದಾರ ಉಡಿ ಅಂತ ಚಾಲು ಆಗ್ತಾವ. ಎಲ್ಲಾರು ಹನ್ನೆರಡು ಉಡಿ ಆಗ್ತಾವು. ಎಲ್ಲಾರು ಬಾರಿಸ್ಕೊಂತ ಉದಿಸ್ಕೊಂತ ಆ ಹಕ್ಕದಾರ ಬಂದ ದೇವಿ ಉಡಿ ತುಂಬ್ತಾರು. ಇವೆಲ್ಲಾ ಮುಗಿಯೋದ್ಕ ಅಂತಂದ್ರ ರಾತ್ರಿ ಹನ್ನೆರಡು ಹನ್ನೆರಡುವರೆ ಆಗ್ತದ. ಹನ್ನೆರಡುವರೆ ಆದ ನಂತರ ದೇವಿ ಬಡಿಗೇರ್ ಉಡಿ ಪೈಲಾ ತುಂಬ್ಕೊಂಡ, ದೈವದ ಉಡಿ ಬಡಿಗೇರ್ ಉಡಿ ತುಂಬ್ಕೊಂಡ ಆಮೇಲೆ ಹೊನ್ನಾಟ ಆಡಾಕ ಹೇಳ್ತಾಳು. ಫಸ್ಟ್ ಉಡಿ ಅಂತಂದ್ರ ಊರ್ ಇನಾಮದಾರ ಅದಾರು. ಆ ಇನಾಮದಾರ ಮನಿ ಇಬ್ರು ಇನಾಮದಾರ ಅದಾರ. ಮ್ಯಾಲಿನ ಚಾವಡಿ ಇನಾಮದಾರ, ಕೆಳಗಿನ ಚಾವಡಿ ಇನಾಮದಾರ. ಅವ್ರಾದ ನಂತರ ಬಡಿಕೆ ಅವ್ರ ಉಡಿ, ಅದಾದ ನಂತರ ಗೌಡ್ರ ಉಡಿ ಬರ್ತದ. ಅಂದ್ರೆ ಇಟ್ಟು ಮುಗಿಯೋರೊಳಗಾಗಿ ಬೆಳಗಿನ ಐದು ಗಂಟೆ ಆಗ್ತೈತಿ. ಐದು ಗಂಟೆ ಆದ್ರ ನಮ್ಮ ಪೂರ್ವಜರ ಈಗ ಐದು ನೂರು ವರ್ಷದ ಇತಿಹಾಸದ ಹಿಂದ ಬರೆದಂತ ಒಂದು ನಿಯಮಾವಳಿ ನಿಮ್ಗೆ ಹೇಳ್ಬೇಕಂದ್ರ, ಬೆಳಗಿನ ಅಂದ್ರ ನಾವು ಮಂಗಳವಾರ ಮುಂಜಾನೆದಿಂದ ರಾತ್ರಿವರೆಗೂ ಏನು ಎಲ್ಲಾ ಏನಿ ಜಾತ್ರೆಗೆ ಒತ್ತಾಡಿ ಇದೆಲ್ಲ ನಿದ್ದಿಗೆಟ್ಟಿರ್ತೇವೆ, ಏನೋ ಆಗಿರ್ತದೆ. ಬೆಳಿಗ್ಗೆ ಅಂತಂದ್ರ ಮನುಷ್ಯಾಗ ಮೂರ್ ಅವಶ್ಯ ಇರ್ತಾವ. ಒಂದು ಇದಕ್ ಹೋಗ್ಬೇಕು, ಆ ನಂತರ ಜಳಕ ಮಾಡ್ಬೇಕು, ಜಳಕ ಮಾಡಿದ ನಂತರ ನಾಷ್ಟ ಆಗ್ಬೇಕು. ಇಲ್ಲಿ ಏನೈತ್ಲ ಅಗದಿ ಇತರಲ್ಲೇ ಜಾತ್ರೆಗೆ ಗ್ಯಾಪ್ ಕೊಡ್ಬೇಕು, ಪೂಜಾರಿಗಳಿಗೆ ಗ್ಯಾಪ್ ಕೊಡ್ಬೇಕು ಅನ್ನೋದಕ್ಕ ಮೂರ್ ತಾಸ್ ದೇವಿ ಏನೈತಿ ಗೌಡ್ರ ಕಟ್ಟಿಗೆ ಕುಂಡಿರ್ತಾರ. ಆ ನಂತರ ಎಲ್ಲಾರು ಏನ್ ಭಕ್ತರಾದ ಪೂಜಾರಿಗಳಾತು, ನೋಡೋದ್ ಹಕ್ಕದಾರ ಆತು, ಅವ್ರೇನ ಎಲ್ಲಾನು ಇವನು ಮೂರು ಮುಗಿಸ್ಕೊಂಡ ಮುಂದ ಮತ್ತ ಸುಖೀಭೂತರಾಗಿ ಬಂದ ದೇವಿನ ಮತ್ತ ಆ ಹಕ್ಕದಾರ ಮನೆಗೆ ರಾತ್ರಿ ಬುಧವಾರ ರಾತ್ರಿ ಒಂಬತ್ತರ ಮಠಾನು ಆ ಹಕ್ಕದಾರ ಮನೆಗೆ ಹೋಗಿ ದೇವಿ ಉಡಿ ತುಂಬ್ಕೊಂತ ಅಗ್ನಿ ವಿಜೃಂಭಣೆಯಿಂದ ಜಾತ್ರಿ ಇದನ್ ಮಾಡಿ ಕೆಲಸ. ತದನಂತರ ಹೋಗಿ ಮಂಟಪ ಕುಂಡಿರ್ತಾಳು ಸಂಜೆ ಹತ್ತು ಗಂಟೆಗೆ ರಾತ್ರಿ. ಆ ನಂತರ ಒಂಬತ್ತು ದಿನ ಅಗ್ನಿ ವಿಶೇಷತೆಯಿಂದ ದಿನನಿತ್ಯ ಎರಡು ಸಲ ಪೂಜಾರಿಗಳು ಪೂಜೆ ಮಾಡ್ತಾರ. ಮುಂದೆ ಸಾಯಂಕಾಲ ಪಲ್ಲಕ್ಕಿ ಅಂತೇಳಿ ಮುಂದೆ ರಾತ್ರಿ ಎಂಟು ಗಂಟೆಗೆ ಪಲ್ಲಕ್ಕಿ ಆಗ್ತದ. ಮುಂದ ತದನಂತರ ವಾದ್ಯ ಮೇಳ ವಿಶೇಷ ಅತೆಯಿಂದ ಎಲ್ಲಾ ಕಾರ್ಯಕ್ರಮಗಳು ಮುಗಿಸ್ಕೊಂಡ ನಂತರ ದೇವಿ ಮಾಡ್ತೇವು, ಸೀನ್ಗೆ ಹೋಗಿ ಮುಗಿಸ್ಕೊಂಡ್ ಬರ್ತೇವು. ಇವತ್ತೇನೈತಿ ಈ ನಡುಮನೆ ಜಾತ್ರೆ, ಇದು ಇದು ಶನಿ ಜಾತ್ರೆ. ಈ ಜಾತ್ರೆ ಒಳಗೆ ಯಾವ್ದು ನಮ್ದು ಒಂದ್ ತತ್ತಿ ಹಿಡಿದು ನಾವು ಏನು ಮಾಡಂಗಿಲ್ಲ. ಮುಂದೆ ಅದನ್ನ ಇವತ್ತ ಅಲ್ಲೇ ರಾತ್ರಿ ಹತ್ತು ಗಂಟೆಗೆ, ಬುಧವಾರ ರಾತ್ರಿ ಹತ್ತು ಗಂಟೆಗೆ ಅಲ್ಲೇ ಗುಡಿ ಒಳಗನ ಸಮಾಪ್ತಿ ಮಾಡ್ತೇವು. ಮುಂದ ಎಲ್ಲಾರು ಎಲ್ಲಾ ರಾಜ್ಯದ ಜನರು, ಎಲ್ಲಾ ಊರವರು, ಎಲ್ಲಾ ನೀವು ಮಾಧ್ಯಮದ ಮಿತ್ರರು ಎಲ್ಲಾರು ಬಂದ ನಮ್ ಜಾತ್ರೆಗೆ ನೋಡಿ ದೇವಿ ಆಶೀರ್ವಾದ ಪಡೆದ ಪುನೀತರಾಗ್ಬೇಕು ಅಂತೇಳಿ ನಾ ಬೇಡ್ಕೊಳ್ತೇನೆ.
ಜಾತ್ರೆ ಮಾಡೋತ್ನ್ಯಾಗ ನಾವು ಬೇಕಾದಂಗ ಬೇಕಾದಷ್ಟು ತಗೊಂಡ್ ಭಂಡಾರ ಎರ್ತೋದು, ಬಂದ್ ಭಕ್ತರ ಮ್ಯಾಲ ಒಯ್ಯೋದು, ಮುಂದೆ ಅಟ್ಟಿಂದ ಅದ ಅಮ್ಮನ ಪ್ರಸಾದ ಅದ, ಅದು ಅಲ್ಲದ ಅದನ್ನ ಒಗದ ನಂತರ ಕೆಳಗ್ ಬೀಳೋದು. ಆ ಪ- ಅಮ್ಮನ ಪ್ರಸಾದನ ನಾವು ತಿಳ್ಕೊಂತ ಜಾತ್ರೆ ಮಾಡಿದ್ರ ಏನು ಇದಾತು? ಮತ್ತ ಅದು ಇದು ಒಂದ ಅಲ್ದ. ಮತ್ತೇನಾಗ್ತೈತಿ, ನಾವ್ ಆ ಭಂಡಾರ ಎರ್ತಿರ್ತೇವೆ, ಬ್ಯಾರೆ ಊರವ್ರು ಬರ್ತಾರ, ಅವ್ರ ಅಗದಿ ಚಲೋ ಚಲೋ ಅರ್ವಿ ಹಾಕೊಂಡ್ ಬಂದಿರ್ತಾರು, ಹೆಣ್ಮಕ್ಳನ್ನ ಕರ್ಕೊಂಡ್ ಬಂದಿರ್ತಾರು, ಮಕ್ಕಳ ಮರಿ ಕರ್ಕೊಂಡ್ ಬಂದಿರ್ತಾರು. ಮುಂದ ಅದ ನಾವು ಭಂಡಾರ ಒಯ್ಯೋದು, ನಾವು ಇದನ್ನ ಎತ್ಕೊಂಡ ನೋಡ್ಕ್ಯಾತ ದೂರ ನಿಂತ್ ನಿಲ್ಬೇಕು ಅವ್ರು.
ಅಂದ್ರೆ ಇದು ಬಹಳ ವರ್ಷದಿಂದ ನಡ್ಕೊಂಡು ಬಂದಿದೆ.
ನಮ್ ನಮ್ದೇನ್ ನಮ್ ಹಿರಿಯರ್ ಎಂದ್ ದೇವಸ್ಥಾನ ಸ್ಥಾಪನಾ ಆಗೈತಿ, ಎಂದ್ ಜಾತ್ರಿ ಮಾಡೋದಂತ ಏನ್ ಒಂದ್ ನಿಯಮಾವಳಿ ಬರ್ತಾರೋ ಆವತ್ತಿಂದ ಇವತ್ತಿನವರೆಗೂ ಐತಿ. ಅದನ್ನ ನಾವು ಏನ್ ಮಾಡಿದೆವು, ನಮ್ಮ ಪೂರ್ವಜರ ಏನ್ ಅದನ್ನ
ವಂದನೆಗಳನ್ನ ಸಲ್ಲಿಸ್ತಾ ಈ ಪತ್ರಿಕಾಗೋಷ್ಠಿ ಕರೆದ ಕರೆಸಿದ ಉದ್ದೇಶ ಏನಪ್ಪಾ ಅಂತಂದ್ರ, ಎರಡ್ ಸಾವಿರ ಇಪ್ಪತ್ತೈದು ಮಾರ್ಚ್ ನಲ್ಲಿ ನಡೆಯುವಂತ ಶ್ರೀ ಮಹಾಲಕ್ಷ್ಮಿ ದೇವಿ ಜಾತ್ರೆ ನಿಮಿತ್ತ ಈ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ. ಇದು ಇನ್ನೇನು ಬಹಳ ದಿವಸ ಉಳಿದಿಲ್ಲ. ಇನ್ನ ಮಂಗಳವಾರ ಹದಿನೆಂಟನೇ ತಾರೀಕು ರಾತ್ರಿ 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 ಹನ್ನೆರಡು ಗಂಟೆಯಿಂದ ಜಾತ್ರಾ ಪ್ರಾರಂಭ ಆಗ್ತದೆ. ಬುಧವಾರ ದಿವಸ ಊರಲ್ಲಿ ಹೊನ್ನಾಟದ ಕಾರ್ಯಕ್ರಮ, ತದನಂತರ ದೇವಿ ದೇವಸ್ಥಾನದಲ್ಲಿ ಪ್ರತಿಷ್ಠಾಪನೆಗೊಂಡು ಆ ಇನ್ನುಳಿದ ದಿವಸ ದಿನಗಳಲ್ಲಿ ಧಾರ್ಮಿಕ ಕಾರ್ಯಕ್ರಮಗಳು ನಡೆದು ಒಂಬತ್ ಆ ಒಂಬತ್ತು ದಿನಗಳ ಕಾಲ ಈ ನಡೆಯುವಂತ ಜಾತ್ರೆ ಆ ಬುಧವಾರ ಇಪ್ಪತ್ತಾರನೇ ತಾರೀಕು ಸಮಾಪ್ತಿ ಆಗ್ತದೆ. ನಾವು ದೇವಸ್ಥಾನದಲ್ಲಿ ಸಮಾಪ್ತಿ ಮಾಡ್ತೀವಿ. ಅದರಂತೆ ಈಗ ಊರಲ್ಲಿ ಈ ಭಕ್ತಾದಿಗಳು ಬರೋ ಬರೋದ್ರ ಬರ್ತಾ ಬರ್ತಾ ಇದ್ದಾರೆ. ಅವ್ರಿಗೆ ಯಾವುದೇ ತರದ ಅನಾನುಕೂಲತೆ ಆಗದ ಹಾಗೆ ಎಲ್ಲ ಮೂಲಭೂತ ಸೌಕರ್ಯಗಳನ್ನ ಮಾಡಿದೇವೆ. ಈಗಾಗಲೇ ನಮ್ಮ ಗ್ರಾಮೀಣ ಶಾಸಕರಾದ ಲಕ್ಷ್ಮೀ ಅಕ್ಕ ಹೆಬ್ಬಾಳ್ಕರ್ ಅವರು ಸಾಕಷ್ಟು ಅನುದಾನ ಬಿಡುಗಡೆ ಮಾಡಿದ್ದಾರೆ. ಅದೇ ರೀತಿ ಎಲ್ಲಾ ಕೆಲಸ ಕಾರ್ಯಗಳು ಮುಗ್ತಾ ಇದ್ದಾವ. ಇನ್ನು ಉಳಿದ ಇನ್ನೊಂದು ಅಲ್ಪ ಸ್ವಲ್ಪ ಕೆಲಸಗಳು ಉಳಿದಿರಬಹುದು, ಅದಾಗ್ತಾ ಇದೆ. ಮತ್ತು ನಮ್ಮ ಊರಲ್ಲಿ ಒಂದು ವಿಶೇಷತೆ ಅಂತಂದ್ರ, ನಾವು ಯಾವುದೇ ಕಟೌಟು, ಬ್ಯಾನರು ಮತ್ತು ಯಾವುದೇ ಧ್ವಜಗಳು ಇದಂತೂ ಪೂರ್ತಿ ನಿಷೇಧ ಮಾಡಿದೀವಿ. ಮತ್ತು ಇಲ್ಲಿ ಉತ್ತರ ಕರ್ನಾಟಕದಲ್ಲಿ ಪ್ರಸಿದ್ಧಿ ಜಾತ್ರೆ ಯಾಕೆ ಅನಿಸ್ಕೊಂಡಿಪ್ಪ ಅಂತಂದ್ರ, ಇದು ನಮ್ದು ಭಂಡಾರ ರಹಿತ ಜಾತ್ರೆ. ಎಲ್ಲಾ ಊರುಗಳೊಳಗೆ ಏನೇನೋ ಭಂಡಾರ ಮಾಡ್ತಾರೆ, ಆ ಆ ತರದ ಜಾತ್ರೆ ಅಲ್ಲ. ಮತ್ತ ಇಲ್ಲೇ ಆ ಯಾವುದೇ ತರದ ಇದೆ ಪ್ಯೂರ್ ವೆಜ್. ನಮ್ ಜಾತ್ರೆ ವಿಶೇಷತೆ ಅಂತಂದ್ರ ಪ್ಯೂರ್ ವೆಜ್ ರೀ. ಮತ್ತು ಈ ಉತ್ತರ ಕರ್ನಾಟಕದಲ್ಲಿ ಆ ಏಕ್ದಮ್ ಇದ್ರಿ ಜಾತ್ರೆ ಮಾದರಿ ಜಾತ್ರೆ ಅನ್ಬೋದು. ಈ ತರದ ಜಾತ್ರೆಗಳನ್ನ ಎಲ್ಲಿಯೂ ಆಗೋದಿಲ್ಲ. ಮತ್ತೆ ಈ ನಮ್ಮ ಊರ ಜಾತ್ರೆ ನೋಡ್ಕೊಂಡ ಇನ್ನು ಉಳಿದ ಜಾತ್ರೆಯವ್ರು ನಮ್ಮ ಜಾತ್ರೆ ತರ ಪಾಲನೆ ಮಾಡಿದ್ರೆ ಅದು ಒಂದು ಒಳ್ಳೆ ಸಂದೇಶ. ಯಾಕಪ್ಪ ಅಂತಂದ್ರೆ ಇಲ್ಲಿ ಕೆಲವು ಕಡೆ ಭಂಡಾರ ಹರಿಸಿ ಇದನ್ ಮಾಡಿ ಜಾತ್ರೆ ಇದನ್ ಮಾಡೋದು ಅದನ್ನ ಮಾಡೋದಕ್ಕಿಂತ ನಮ್ಮ ಜಾತ್ರೆ ಒಳಗೆ ಏನು ಒಂದು ಪದ್ಧತಿ ಒಂದು ರೀತಿ ನಡವಳಿ ಅದಾವ, ಇವನ್ನ ಪಾಲನೆ ಮಾಡಿದ್ರ ಅದೊಂದು ಉತ್ತಮ ಅಂತ ನನ್ನ ಅನಿಸಿಕೆ. ವಿಶೇಷತೆ ಅಂದ್ರೆ ಏನು? ನಮಸ್ಕಾರ, ದೀಪ, ಆ, ಅಭಿಷೇಕ. ಮತ್ತ ಇಲ್ಲಿ ನಮ್ಮ ಊರಲ್ಲಿ ವಿಶೇಷತೆ ಅಂತಂದ್ರೆ ದೀಪ ನಮಸ್ಕಾರ ಹಾಕೋದ್ರಿ. ಹಾ, ಹೊನ್ನಾಟದ ಹೊನ್ನಾಟದ ಹೇಳ್ದೇನ್ರಿ, ಹೊನ್ನಾಟ ಹೇಳ್ದೇನ್ರಿ, ಹೊನ್ನಾಟದ ಹೇಳ್ದೇನ್ರಿ ಸರ್. ಹಾ, ಫಸ್ಟ್ ಗೆ ಹೇಳ್ತೇನೆ. ಹ್ಮ್. ರಾತ್ರಿ ಹನ್ನೆರಡು ಗಂಟೆಗೆ ದೇವಿ ಬಡಗೇರ ಮನೆಯಿಂದ ಹೊನ್ನಾಟ ಪ್ರಾರಂಭ ಆಗ್ತದ. ಅದಾದ ನಂತರ ಬೆಳಗಿನ ಐದು ಗಂಟೆವರೆಗೆ ಹೊನ್ನಾಟ ಕಾರ್ಯಕ್ರಮ. ಆ ನಂತರ ಇಲ್ಲಿ ಗೌಡ್ರ ಗದ್ದಿಗೆ ಅಂತೇಳಿ ಅದಕ್ಕೊಂದು ವಿಶೇಷತೆ ಇದೆ. ಊರಿನ ಗೌಡ್ರೆಲ್ಲ ಅಲ್ಲಿ ಬಂದು ಉಡಿ ತುಂಬಿಕೊಂಡು ಹನ್ನೊಂದು ಗಂಟೆಗೆ ಮತ್ತೆ ಪ್ರಾರಂಭ ಆಗಿ ಊರಲ್ಲಿ ಹೊನ್ನಾಟದ ಮುಖಾಂತರ ಕೆಲವೊಂದು ಹಕದಾರ ಉಡಿ ಮತ್ತು ಸಾರ್ವಜನಿಕ ಉಡಿ ಅಂತೇಳಿ ಒಂದು ಮೊದಲಿನ ನಮ್ಮ ಹಿರಿಯರ ಪದ್ಧತಿ ಮಾಡ್ಕೊಂಡ್ ಬಂದಿದ್ದಾರೆ. ಆ ಪದ್ಧತಿ ಪ್ರಕಾರ ಅವನ್ನೆಲ್ಲ ಮುಗಿಸ್ಕೊಂಡು ರಾತ್ರಿ ಆ, ಎಂಟು ಗಂಟೆಗೆ ದೇವಿ ಆ, ಗು- ನಮ್ಮ ದೇವಸ್ಥಾನದಲ್ಲಿ ಪ್ರತಿಷ್ಠಾಪನೆ ಆಗ್ತದೆ. ಅದಾದ ನಂತರ ಇನ್ನ ಗುರುವಾರದಿಂದ ಭಕ್ತರಿಗೆ ದರ್ಶನಕ್ಕೆ ಅನುಕೂಲ ಮಾಡಿಕೊಡ್ತೀವಿ. ಮತ್ತೆ ಲಾಸ್ಟ್ ದಿವಸ ಈ ಬುಧವಾರ ದಿವಸ ಬುಧವಾರ ಇಪ್ಪತ್ತಾರನೇ ತಾರೀಕಂತೂ ಹೊನ್ನಾಟ ಇರೋದಿಲ್ಲ. ನಮ್ಮ ವಿಧಿ ವಿಧಾನ ಪ್ರಕಾರ ನಾವು ಅಲ್ಲಿ ಜಾತ್ರಾ ಸಮಾಪ್ತಿ ಮಾಡಿದ್ದೇವೆ. ಮತ್ತೆ ನಮ್ಮ ಸಾರಿಗೆ ನಿಮ ನಿಗಮದವರು ಹೋಗಿ ಭೇಟಿಯಾಗಿ ನಾವು ಅವ್ರದೆಲ್ಲ ಲೆಟರ್ ಕೊಟ್ಟಿದ್ದೀವ್ರಿ. ಅವರೆಲ್ಲ ಸಾಕಷ್ಟು ಬಸ್ಸಿನ ಅನುಕೂಲತೆ ಮಾಡಿದಾರ. ಮತ್ತ ಈಗ ಇನ್ನೂ ಹೆಚ್ಚಿನ ಅನುಕೂಲತೆ ಮಾಡ್ರಿ ಅಂತೇಳಿ ನಾವೊಂದು ವಿನಂತಿ ಮಾಡ್ಕೊತಾ ಇದ್ದೇವೆ. ಮತ್ತ ಅದರಂತೆ ಮತ್ತೆ ಈಗ ನಮ್ಮ ಪೊಲೀಸ್ ಡಿಪಾರ್ಟ್ಮೆಂಟ್ ಅವರು ಸಿ ಪಿ ಐ ಸಾಹೇಬರು, ಪಿ ಎಸ್ ಐ ಸಾಹೇಬರು, ವಿಜಯ್ ಅವರು ವಿಜಯ್ ಅವರು ಎಲ್ಲ ಈಗಾಗ್ಲೇ ನಮ್ಗೆ ಸಾಕಷ್ಟು ಭದ್ರತೆಗೆ ಅನುಕೂಲ ಮಾಡಿಕೊಟ್ಟಿದಾರ. ಅವ್ರಿಗೂ ನಾನು ಹೃದಯ ಪೂರ್ವಕ ಕೃತಜ್ಞತೆ ಸಲ್ಲಿಸ್ತೇನೆ.
ಈಗ ಕುಡಿಯುವ ನೀರಿನ ವ್ಯವಸ್ಥೆ ಏನಾದ್ರು ಕುಡಿಯುವ ವ್ಯವಸ್ಥೆ ಏನ್ ಮಾಡ್ಬೇಕ್ರಿ?
ಹಾ, ವ್ಯವಸ್ಥೆ ಮಾಡಿದೀವಿ. ಕುಡಿಯೋ ನೀರಿನ ವ್ಯವಸ್ಥೆ ಮಾಡಿದೇವ್ರಿ. ಮತ್ತ ಭಕ್ತರಿಗೆ ಹಾ ನೀರಿನ ಅನುಕೂಲ ಇದೆ.
ಅಲ್ಲ, ನೀರು ಸಫಿಶಿಯಂಟ್ ಅದನ್ನ ಅಥವಾ ಇಲ್ಲ? ಎಷ್ಟ್ ಎಕರೆ?
ನಾವೆಲ್ಲ ಆಮಂತ್ರಣ ಕೊಟ್ಟಿದೇವ್ರಿ. ಯಾರು ಬರ್ತಾರ ನೋಡ್ಕೊಂಡು ಅವ್ರಿಗೆಲ್ಲ ನಮ್ಮ ಕಮಿಟಿ ವತಿಯಿಂದ ಅಥವಾ ಪೂಜಾರಿಗಳ ವತಿಯಿಂದ ಅವ್ರಿಗೆ ಆದರ ರೀತಿ ಮಾಡಿ ಅವ್ರಿಗೆ ದರ್ಶನ ವ್ಯವಸ್ಥೆ ಮಾಡ್ಕೊಂಡು ಅವ್ರಿಗೆ ಬೆಳ್ಕೊಡೋ ಕೆಲಸ ನಾವು ನಾವು ಶ್ರೀ ಗ್ರಾಮದೇವಿ ದೇವಸ್ಥಾನ ಜೀರ್ಣೋದ್ಧಾರ ಟ್ರಸ್ಟ್ ಕಮಿಟಿ ಅಧ್ಯಕ್ಷರು ದೇವಪ್ಪ ಬಸವಣ್ಣಪ್ಪ ಬಂಗಿನವರು.